ಹಾಯ್ ಗೆಳೆಯರೇ, ಈ ವಿಡಿಯೋದಾಗ Mahindra Yuvo TECH+475DI ಇದು ಕೂಡ ಯೂಸ್ ಮಾಡಿದ ಟ್ಯಾಕ್ಟ್ರ ಈ ವಿಡಿಯೋದಾಗ ಮಾರಾಟಕ್ಕಿದೆ. ನಿಮ್ಗೆ ಆ ಥರದ ಮಾಡಲ, ಫೈನಲ್ ರೇಟ, ಲೊಕೇಶನ, ಆಮೇಲೆ ಟ್ಯಾಕ್ಟ್ರ್ ಯಾವ ಪಾಸಿಂಗ್ ಐತಿ, ಫೈನಲ್ ಏಜೆಂಟ್ರ ಮೊಬೈಲ್ ನಂಬರ, ಎಷ್ಟು HP ಐತಿ, ಟೈರ್ ಕಂಡೀಷನ್ ಅದಾವಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, engine with gear box condition ಐತಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಾಕ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ಆಯಿತು ಮತ್ತು ಫೇಸ್ಬುಕ್ ಪೇಜ್ಯಾಗ ಆಯಿತು ನೋಡಾಕತ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ವಿಡಿಯೋ ಪೂರ್ತಿ ನೋಡಿರಿ ಮತ್ತು ಶೇರು, ಲೈಕು, ಕಮೆಂಟು ಇವೆಲ್ಲ ಯೂಟ್ಯೂಬ್ನ್ಯಾಗ ಆಯಿತು, ಫೇಸ್ಬುಕ್ ಪೇಜ್ದಾಗ ಆಯಿತು ಫ್ರೀದಾಗ ಅದಾವ. ನೀವು ಕೂಡ ಗೆಳೆಯರಿ ಫ್ರೀದಾಗ ಮಾಡ್ಕೋಬೋದು. ಆಮೇಲೆ ನಿಮಗೂ ಭೀ ಹಳೆವ ಟ್ಯಾಕ್ಟ್ರುಗಳ, ಟೇಲರ, JCB, ಜಾಳ್ಗಿ ಟೇಲರ, ಆಮೇಲೆ ರೆಂಟಿ, ರೋಟರ, ಡಬಲ್ ಪಲ್ಟಿ ನೇಗ್ಲ, ಸಿಂಗಲ್ ಪಲ್ಟಿ ನೇಗ್ಲ, ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ, ಆಮೇಲೆ ಬೋರ್ ಕೀಳೋ ಮಿಷನ, ಆಮೇಲೆ ರೌಂದಿ ಕಟಾವು ಮಾಡೋ ಮಿಷನ, ಇಂಥವು ಸೆಕೆಂಡ್ ಹ್ಯಾಂಡ ನೀವು ಮಾರಾಟ ಮಾಡೋರಿದ್ರೆ ಅಥವಾ ಕೊಂಡುಕೊಳ್ಳೋರಿದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಫೇಸ್ಬುಕ್ ಪೇಜ್ದಾಗಾಯಿತು, ಯೂಟ್ಯೂಬ್ನ್ಯಾಗಾಯಿತು ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರದು ಮಹೀಂದ್ರ ಟ್ಯಾಕ್ಟ್ರದ ಮಾಡಲ್ 2023 ಐತಿ. ಟ್ಯಾಕ್ಟ್ರ ಗುಡ್ ಕಂಡೀಷನ್ ಐತಿ, ಟೈರ್ ಕಂಡೀಷನ್ ಅದಾವ, ಮೀಡಿಯಮ್ದಾಗ ಕಂಪ್ನಿ ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಹಾಕ್ಸಿಲ್ಲ. Engine with gear box condition ಐತಿ ಅಂತ ಏಜೆಂಟ್ ಹೇಳ್ತಾ ಇದ್ದಾರೆ. ಅಷ್ಟು ಮೀರಿ ನಿಮ್ಗೆ ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಗೆಳೆಯರಿದು ಗಾಡಿ ಮಾತ್ರ ಒಳ್ಳೇದೈತಿ. ಪ್ರೈಸ್ 5,50,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ನಿಮ್ಗೆ ಇಷ್ಟ ಆಗಿರೋ ಈ ಮಹೇಂದ್ರ ಕಂಪನಿ ಟ್ಯಾಕ್ಟ್ರ್ ಕೂಡ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ತೊಗೊಳೋರಿದ್ರ ಈ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದರ ನಮ್ಮ ವಿಡಿಯೋ ಯೂಸ್ ಆಗಲಿ ಮತ್ತು ಈ ಟ್ಯಾಕ್ಟ್ರ್ ಕೂಡ ಯೂಸ್ ಆಗಲಿ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ಫೋನ್ ನಂಬರ್ ಹಾಕಿರ್ತೇವೆ, ಮಿಸ್ ಮಾಡ್ಕೋಬೇಡ್ರಿ ವಿಡಿಯೋ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.